ಸಾರಿ, ಎಲ್ಲ ವೀಡಿಯೋ ಡಿಲೀಟ್ ಮಾಡ್ತಾಯಿದ್ದೀನಿ ಅಂತ ಯಾರೂ ಬೈಬೇಡಿ. ಎಂತಕ್ಕೆ ಅಂದರೆ ಸ್ನೇಹಂಗೆ ಬ್ಲಡ್ ಕೊಟ್ಟಿರೋದನ್ನ ಯಾರೋ ರಿಪೋರ್ಟ್ ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ಆ ವಿಡಿಯೋ ಡಿಲೀಟ್ ಆಗೋಗಿತ್ತು. ಅದಕ್ಕೆ ಆ ವಿಡಿಯೋನ ಒಂದು ಸ್ವಲ್ಪ ಮರ್ಜ್ ಮಾಡಿಬಿಟ್ಟು ತಿರ್ಗಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ. ಅಷ್ಟೊತ್ತಿಗೆ ನಾವು ಅಮ್ಮಂದು ವೀಡಿಯೋ ನೋಡ್ತಾಯಿದ್ದೆ, ನನಗೆ ಅರ್ಶಿನ ಹಚ್ಚಿದೆಲ್ಲ ತುಂಬ ನೋವಾಗ್ತಾಯಿತ್ತು. ಆದರೂ ಒಂದೊಂದು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ನಮ್ಮಮ್ಮ ನನ್ನ ಜೊತೆಯೇ ಇದ್ದಾರೆ ಅಂದ್ಕೊಂಡಿದ್ದೀನಿ. ಸ್ವಲ್ಪ ದಿನದಲ್ಲೇ ಬರ್ತಾರೆ ಅಂತ ಆಸೆ ಇದೆ, ಅವರೇ ಬರಬೇಕು ಅಂತ ಆಸೆ ಇದೆ. ಆದ್ದರಿಂದ ನಾನು ಜಾಸ್ತಿ ನಮ್ಮಮ್ಮನ ವೀಡಿಯೋಸು ಜಾಸ್ತಿ ನೋಡ್ತಾ ಇದ್ದಾಗ ಯಾವ್ದಾರ ಒಂದೊಂದು ಕ್ಲಿಪ್ಪಿಂಗ್ಸ್ ಹಾಕಿರ್ತೀನಿ. ಎಂತಕ್ಕೆ ಅಂದರೆ ಅವರು ನನ್ನ ಜೊತೆಯೇ ಇರ್ತಾರೆ ಅಂತ ಆಸೆ. ವೀಡಿಯೋ ಡಿಲೀಟ್ ಆಗಿದ್ದ ಕಾರಣ ಅದೊಂದೇ. ಪ್ಲೀಸ್ ಯಾರೂ ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ಡೇಟ್ ಬಂದು ಜೂನ್ 15 ಇಲ್ಲ 10ರಿಂದ 15 ಅಂತ ಹೇಳಿದ್ದಾರೆ. ಆದ್ದರಿಂದ ಆ ಡೇಟು ಹೇಳಿರಲಿಲ್ಲ, ರಿವೀಲ್ ಮಾಡಿರಲಿಲ್ಲ. ಅದಕ್ಕೆ ಡೇಟು ಹೇಳ್ಬಿಡ್ತಾಯಿದ್ದೀನಿ. ಇಷ್ಟರಲ್ಲೇ ಡೆಲಿವರಿ ಅಂತ ನಾನು, ಆದ್ದರಿಂದ ಹಂಗೆ ಹೇಳ್ತಾಯಿದ್ದೀನಿ. ನಾನು ಯಾವುದು ಮುಚ್ಚು ಮರೆ ಇಲ್ಲದೆ ಇರೋ ಥರ ಇನ್ಮೇಲೆ ವೀಡಿಯೋ ಮಾಡ್ತೀನಿ. Welcome back to Suma Gowdru mane. ಇವತ್ತು ನಾನು ವೀಡಿಯೋ ಮಾಡೋ ಕಾರಣ ಏನಂದರೆ, ಎಲ್ಲ ಕೇಳ್ತಾಯಿದ್ರಿ ಯಾವಾಗ ಡೆಲಿವರಿ, ಯಾವಾಗ ಡೆಲಿವರಿ, ಯಾವಾಗ ಡೆಲಿವರಿ ಅಂತ. ಆದ್ದರಿಂದ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಏನು ವೀಡಿಯೋ ಎಲ್ಲ ಮಾಡಿಲ್ಲ, ಹಾಗೆ ಹಾಸ್ಪಿಟ್ಲಿಗೆಲ್ಲ ಒಂದೊಂದು ಚಿಕ್ಕ ಕ್ಲಿಪ್ಪಿಂಗ್ಸ್, ಚಿಕ್ಕದಂದರೆ ತುಂಬ ಚಿಕ್ಕ ಕ್ಲಿಪ್ಪಿಂಗ್ಸ್. ಇನ್ನೊಂದು 40 ಡೇಸ್ ಒಳಗಡೆ ನಮ್ಮಮ್ಮ ಬರ್ತಾರೆ ಅಂದ್ಕೊಂಡಿದ್ದೀನಿ. ನಾನು ವೀಡಿಯೋ ಮಾಡ್ತೀನಿ ಮಗು ಬಂದಮೇಲೆ. ಅದಕ್ಕೂ ಮುಂಚೆ ನಾವು ಹಾಸ್ಪಿಟ್ಲಿಗೆ ಹೋಗಿದ್ದು ಒಂದೊಂದು ಚಿಕ್ಕ ವೀಡಿಯೋ ಹಾಕ್ತಾಯಿದ್ದೀನಿ. ಸ್ನೇಹಾಗೆ ಹಂಗೆ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿ ಸ್ಟಾರ್ಟಿಂಗೆಲ್ಲ ಮಾಡಿಸಿರೋದಿದು. ಆಲ್ರೆಡಿ ಇನ್ನೊಂದು 45 ಡೇಸ್ ಏನೋ ಇದೆ, 40 to 45 days ಕೊಟ್ಟಿದ್ದಾರೆ ಡೆಲಿವರಿಗೆ. ಇವತ್ತಿಂದ ಲೆಕ್ಕ ಹೇಳ್ತಾಯಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಆದ್ದರಿಂದ ನಾನು ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಆದ್ದರಿಂದ ಸ್ನೇಹಗೂ ಗೊತ್ತಿಲ್ಲ ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಆದ್ದರಿಂದ ಹಂಗೆ ಹಾಕ್ತಾಯಿದ್ದೀನಿ. ಯಾರ್ಯಾರು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸ್ನೇಹ ನೆಕ್ಸ್ಟ್ ವೀಡಿಯೋ ಮಾಡ್ತೀವಿ.
ಫೋಟೋ.
ಫೋಟೋ ಅಲ್ಲ ಮೇಡಮ್, ವಿಡಿಯೋ ವಿಡಿಯೋ ವಿಡಿಯೋ.
ಹಾಂ, ವಿಡಿಯೋ ಯಾಕೆ ಕರೆಕ್ಟ್ ತೆಗಿತಾರ?
ಹ್ಞೂ. ಯೂಟ್ಯೂಬ್ಗೆ ಹಾಕೋಣ ಅಂತ.
ಹಾಂ, ಯೂಟ್ಯೂಬ್. ಓಹ್,
ಚಾನಲ್ ಇದೆ.
ಫಸ್ಟಿಂದ ಸ್ಟಾರ್ಟ್ ಮಾಡಿದಿರಿ?
ಹಾಂ.
ಫಸ್ಟಿಂದನೂ ಸ್ಟಾರ್ಟ್ ಮಾಡಿದಿರಿ ಪ್ರೆಗ್ನೆನ್ಸಿ ಆದಾಗಿಂದನ?
ಇಲ್ಲ ಇಲ್ಲ ಇಲ್ಲ.
ಯಾರಿಗೂ ಹೇಳಿಲ್ಲ. ಇವಾಗ ಮೊನ್ನೆ ಒಂದೇ ಒಂದು ಹಾಕಿದ್ವಿ.
ಒಂದು ನಿಮಿಷ.
ಚುಚ್ಚಿ ಚುಚ್ಚಿ.
ನಿಮ್ಮ ಬ್ಲಡ್ ಬೇರೆ ಎಲ್ಲ ಬ್ಲಡ್ ಟೆಸ್ಟ್ ಆಗಿದೆ ಅಲ್ಲ?
ಆಗಿದೆ ಆಗಿದೆ.
ಬೇರೆ ಬ್ಲಡ್ ಟೆಸ್ಟ್ ಆಗಿದೆ?
ಹಾಂ,
ಅದೇ ಇದು ಹಿಮೋಗ್ಲೋಬಿನ್ ಟೆಸ್ಟ್ ಆಗಿದೆ,
ಹಾಂ, ಥೈರಾಯ್ಡ್,
ಎಲ್ಲ ಆಗಿದೆ.
ಥೈರಾಯ್ಡ್ ಟೆಸ್ಟ್ ಆಗಿದೆ, ಅದೆಲ್ಲ ಆಗಿದೆ.
ಹಿಮೋಗ್ಲೋಬಿನ್ ಎಲ್ಲ ಆಗಿದೆ ಅಲ್ಲ? ಅದೆಲ್ಲ ನಾರ್ಮಲ್ ಇದೆ ಅಂತ ಹೇಳಿದಾರೆ ಅದೆಲ್ಲ?
ಆಗಿದೆ ಆಗಿದೆ.
ಅದು ಹಿಮೋಗ್ಲೋಬಿನ್ ಕಮ್ಮಿ ಇದೆ ಅಂತ.
ಕಮ್ಮಿ ಇದೆ ಅಲ್ಲ? ಹಿಮೋಗ್ಲೋಬಿನ್ ಟೆಸ್ಟ್ ಯಾವಾಗ ಮಾಡಿಸಿದ್ರಿ ಅದು?
ಅದು
1 ಮಂತ್ ಆಗಿದೆ.
ಇನ್ನೂ ಜಾಸ್ತಿ.
20-40 ಡೇಸ್ ಆಗಿರಬೇಕು. 40 ಡೇಸ್ ಆಗಿಲ್ಲ,
ಎಷ್ಟು ದಿವಸ, ಎಷ್ಟಿತ್ತು ಅವಾಗ?
ಒಂದು 35 ಡೇಸ್ ಆಗಿದೆ ಅಷ್ಟೆ.
ಅದು ನನ್ನ ಥೈರಾಯ್ಡ್ ಟ್ಯಾಬ್ಲೆಟ್ಸ್.
ಅವಾಗ ಎಷ್ಟಿತ್ತು?
ಅದು ಇದೆಲ್ಲ ಅದರಲ್ಲೇ ಇದೆ ನೋಡಿ.
ಇದರಲ್ಲಿ ಇದೆ.
ಇನ್ನೊಂದು ಸತಿ ತೊಗೊಂತಾರೆ ತಾಳು.